ನಗರದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ದಿ ಗೋಲ್ಡನ್ ಗ್ಲೇಮ್ಸ್ ಪದವಿ ಪೂರ್ವ ಹಾಗೂ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಭವ್ಯ ಸ್ವಾಗತ ಸಮಾರಂಭವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಹಾಜರಾಗಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಪ್ರೊಫೆಸರ್ ಕೋಡಿರಂಗಪ್ಪ, ಕಲಿಕೆಯ ಬಗ್ಗೆ ಅಪಾರ ಆಸಕ್ತಿ ಬೆಳೆಸಿಕೊಳ್ಳಿ, ಉದಾಸೀನತೆ ಎಂದಿಗೂ ಹತ್ತಿರ ಬಾರದಂತೆ ನೋಡಿಕೊಳ್ಳಿ. ಓದುವ ಹವ್ಯಾಸವನ್ನು ಜೀವನ ಶೈಲಿಯನ್ನೇ ಮಾಡಿ ಬೆಳೆಸಿಕೊಂಡರೆ ನಿಮ್ಮ ಭವಿಷ್ಯ ಬಂಗಾರದಂತಾಗುತ್ತದೆ. ಅಂಕಗಳೊಂದಿಗೆ ವಿಚಾರವನ್ನ ಬೆಳೆಸಿಕೊಳ್ಳಿ. ವಿದ್ಯೆ ಅತಿದೊಡ್ಡ ಶಕ್ತಿ, ಅದನ್ನು ಕೈಬಿಡಬೇಡಿ. ವಿದ್ಯೆಯನ್ನು ಹಿಡಿದುಕೊಂಡರೆ ಜೀವನವೇ ಸ್ವತಃ ಸುಗಮವಾಗುತ್ತದೆ ಎಂದು ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯನ್ನು ತುಂಬಿದರು. ನಂತರ ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಸಿಎಂ ಮುನಿಕೃಷ್ಣ ಮಾತನಾಡಿ, ಓದುವ ದಿನಗಳಲ್ಲಿ ಕೇವಲ ಅಧ್ಯಯನದತ್ತ ಗಮನಹರಿಸಿ, ಸಮಯ ಪ್ರಜ್ಞೆ ಅತ್ಯಂತ ಮುಖ್ಯ. ಕಾಲೇಜಿನಲ್ಲಿ ಕಲಿಯುವ ಪ್ರತಿಯೊಂದು ಕ್ಷಣವನ್ನು ಅರ್ಥಪೂರ್ಣವಾಗಿರಿಸಿಕೊಳ್ಳಿ. ಎಷ್ಟು ಹೆಚ್ಚು ಸಮಯ ಓದಿಗೆ ಮೀಸಲಿಡುತ್ತೀರೋ ಅಷ್ಟೇ ಸುಲಭವಾಗಿ ವಿದ್ಯೆ ಅಂಟುತ್ತದೆ. ಪೋಷಕರು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಸಾಲ ಸೂಲ ಮಾಡಿಕೊಂಡು ಬಡತನವನ್ನ ಸಹಿಸುತ್ತಾರೆ. ಅವರ ತ್ಯಾಗವನ್ನು ಗೌರವಿಸುವುದು ನಿಮ್ಮ ಧರ್ಮ. ನಿಮ್ಮ ದೃಢ ಸಂಕಲ್ಪ ಮತ್ತು ಆತ್ಮವಿಶ್ವಾಸದಿಂದ ಮುಂದೆ ಸಾಗಬೇಕು ಎಂದರು. ನಂತರ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಉಪಸ್ಥಿತರ ಮನಗೆದ್ದಿತು. ಅತಿಥಿಗಳ ಪ್ರೇರಣಾದಾಯಕ ಸಂದೇಶಗಳು ಕಾರ್ಯಕ್ರಮಕ್ಕೆ ಹೊಸ ಹೊಳಪು ನೀಡಿದವು. ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಕಾಲೇಜಿನ ಮೂರು ವಿದ್ಯಾರ್ಥಿಗಳಿಗೆ ಹಾಗೂ ಕಾರ್ಯಕ್ರಮದ ವಿಶೇಷ ಆಹ್ವಾನಿತರಿಗೆ ಇದೇ ವೇಳೆ ಸನ್ಮಾನಿಸಲಾಯಿತು. Bureau news, Praja Power TV.
ಕುಡಿ ಹೊಡಿಬೇಕು, ಅದು ಒಳಗಡೆ ಬಿದ್ದು ಅದು ವಿಕಾಸ. ಆ ಒಂದು ಐಡಿಯಾಲಜಿ ನಿಮ್ಮ ಮನಸ್ಸಲ್ಲಿ ಇದ್ಬಿಟ್ರೆ ನಾವು ಯಾರು ಬೇಕಾಗಿಲ್ಲ. ನಿಮ್ಮನ್ನ ಆ ದಾರಿಗೆ ತಗೊಂಡೋಗೋದಕ್ಕೆ ನಾವೆಲ್ಲ ಬೇಕಾಗುತ್ತೆ. ಬುದ್ಧ 3000 ವರ್ಷಗಳ ಹಿಂದೆ ಏನ್ ಹೇಳ್ತಾನೆ ಅಂದ್ರೆ, ನಾವು ಯಾರಿಗೂ ಬೋಧನೆ ಮಾಡ್ಲಿಕ್ಕೆ ಆಗಲ್ಲ. ಬ್ಯಾಂಕ್ ಆಫೀಸರ್ ಆಗ್ಬೋದು, LIC assistant manager ಆಗ್ಬೋದು. ನೀವು ಬ್ಯಾಂಕ್ ಹೋದ್ರೆ ಮಿನಿಮಮ್ 90,000 ಸ್ಯಾಲರಿ ಇರುತ್ತೆ. LIC ಹೋದ್ರೆ 79,000 ಸ್ಯಾಲರಿ ಇರುತ್ತೆ. ಇವತ್ತು ನಿಮ್ಮ ಬ್ಯಾಂಕ್ PhD ಮಾಡಿ ಕೂಡ 25,000 ತಗೊಳಕ್ ಆಗ್ತಾ ಇಲ್ಲ ಫ್ಯಾಕಲ್ಟಿ. ನಿಮ್ಮ ಮುಂದೆ ದೊಡ್ಡ ಆಪರ್ಚುನಿಟಿ ಇದೆ. ಇವತ್ತು banking sector, LIC sector, financial sector ಇದೆಯಲ್ಲ, ಕನ್ಸ್ಟ್ರಕ್ಷನ್ ಸೆಕ್ಟಾರು, ಅಕೌಂಟ್ ಸೆಕ್ಟರ್, ಈ ನಾಲ್ಕೈದು ಕೂಡ ನಿಮ್ಮ ಕೋರ್ಸ್ಗಳಿಗೆ ಹೇಳಿ ಮಾಡಿದಂತವಾಗಿದೆ. ಈ ಸೆಕ್ಟರ್ ಇಳಿದು ಯೋಚನೆ ಮಾಡಬೇಕು, ಅರ್ಥ ಮಾಡ್ಕೊಳ್ಬೇಕು, ಒಟ್ಟು ವಿಚಾರ ನಿಮಗೆ ಸಿಗ್ಬೇಕು ಏನಿದೆ ಅಂತ ಹೇಳಿ. ಇವತ್ತು ನಿಮ್ಮನ್ನ ಯಾರಾದ್ರೂ ಹೇಳಿಸಿ ಥರ್ಡ್ ಇಯರ್ ಎರಡನೇ ವರ್ಷ ಓದ್ತಾ ಇರೋ ಏನಪ್ಪ, what is your program?
What are your plans? ನೀವೇನು ಅಚೀವ್ ಮಾಡ್ತೀರಾ? What is your academic level ನಾವು ಅಂತ ಕೇಳಿದ್ರೆ ಸ್ಪಷ್ಟವಾಗಿ ಹೇಳಿ ಬರಲ್ಲ ನಿಮಗೆ. ಹಂಗಂತ ಹೇಳಿ ದಡ್ರು ಅಂತ ಹೇಳ್ತಾ ಇಲ್ಲ ನಾನು. ನೀವು ಆ ಕಡೆ ಯೋಚನೆ ಮಾಡಲಿಲ್ಲ. ಹೀಗಾಗಿ ಎಜುಕೇಶನ್ ಇದೆಯಲ್ಲ, it is very powerful means to transform the individual and the nation ಅಂತ ಹೇಳ್ತಾರೆ. ನೀವು ಸರಿಯಾಗಿ ಒಂದು 6-7 ವರ್ಷ ಓದ್ಬಿಟ್ರೆ ಖಂಡಿತ ನೀವು ಬಹಳ ದೊಡ್ಡ ವ್ಯಕ್ತಿಗಳಾಗ್ತೀರಾ, ದೊಡ್ಡ ಎಕಾನಮಿಯನ್ನು ನೀವು ಇಟ್ಕೊಳ್ಬೋದು, ದೊಡ್ಡ ಪವರ್ ಅನ್ನ ಇಟ್ಕೊಳ್ಬೋದು. Much more everything you can contribute, you can serve many more people in the society.
ಆಗಿರಲಿ ಸಾಲ್ವ್ ಆಗುತ್ತೆ. ನೀವೊಂದು ವಿದ್ಯಾರ್ಥಿಗಳು ನೆನಪಿಟ್ಕೊಳ್ಳಿ, ಏನೇ ಪ್ರಾಬ್ಲಮ್ ಆಗಿರಲಿ, ಹಣಕಾಸಾಗಿರ್ಬೋದು, ನಿಮ್ಮ ಪರ್ಸನಲ್ ಇಶ್ಯೂಸ್ ಆಗಿರ್ಬೋದು, ಏನೇ ಪ್ರಾಬ್ಲಮ್ಸ್ ಬರಲಿ ಸಾಲ್ವ್ ಆಗುತ್ತೆ, ಪರಿಹಾರ ಮಾಡಿಕೊಳ್ತಕ್ಕಂಥ ಸಮಸ್ಯೆ. ನಿಮ್ಮಷ್ಟು ನೀವೇ ಆ ಸಮಸ್ಯೆಗಳನ್ನ ಪರಿಹಾರ ಮಾಡೋಕ್ಕಾಗಲ್ಲ. ಅನ್ಸಾಲ್ವ್ ಪ್ರಾಬ್ಲಮ್ಸ್ ಅನ್ಕೊಂಡು ಪರಿಸ್ಥಿತಿಯನ್ನ ಕೈ ತಗೊಂಡು ಜೀವನ ಹಾಳು ಮಾಡ್ಕೊಳ್ತಕ್ಕಂಥ ಮಟ್ಟಕ್ಕೆ ಯಾವುದೇ ವಿದ್ಯಾರ್ಥಿ ಹೋಗಬಾರ್ದು. ಯಾಕೆಂದ್ರೆ ಜೀವನ ಅಂತಕ್ಕಂಥದ್ದು ಅಮೂಲ್ಯವಾದಂಥ ಒಂದು ವರ. ಅದನ್ನ ಯಾವುದೇ ರೀತಿಯಿಂದಾದ್ರೂ ಕೆಟ್ಟದಾಗಿ ಬಳಸ್ಕೊಳ್ತಕ್ಕಂಥ ಅಧಿಕಾರ ನಿಮಗಿರಲ್ಲ. ಯಾಕೆಂದ್ರೆ ಯಾರೇ ಒಬ್ಬ ವಿದ್ಯಾರ್ಥಿಯಾಗಲಿ ಒಬ್ಬ ವ್ಯಕ್ತಿಯಾಗಲಿ ಅವನ ಹಿಂದೆ ಇರ್ತಕ್ಕಂಥ ವ್ಯಕ್ತಿಗಳನ್ನ ಗೌರವಿಸತಕ್ಕಂಥದ್ದು, ಅವರ ಪ್ರೀತಿಗೆ ಬೆಲೆಯನ್ನು ಕೊಡ್ತಕ್ಕಂಥದ್ದು ಅವರ ಜವಾಬ್ದಾರಿ ಆಗಿರುತ್ತೆ. 2013ರಲ್ಲಿ ದಿ ಗೋಲ್ಡನ್ ಗ್ಲೀಮ್ಸ್ ಕಾಲೇಜ್ ಪ್ರಾರಂಭ ಆಗುತ್ತೆ. 2017ರಲ್ಲಿ ನಾವು ಈ ಕಾಲೇಜನ್ನ ಪರ್ಚೇಸ್ ಮಾಡ್ತೀವಿ. ಶ್ರೀನಾಥ್ ಸರ್ ಅವರು, ಆಂಜನೇಯಪ್ಪ ಸರ್ ಅವರು, ಕಾಮರ್ಸ್ ಪ್ರೊಫೆಸರ್ ಅವರು, ಚಿಕ್ಕಬಳ್ಳಾಪುರಕ್ಕೆ ಮೊದಲ ಕಾಮರ್ಸ್ ಪ್ರೊಫೆಸರ್.
2025-26ನೇ ಸಾಲಿಗೆ ನೂತನವಾಗಿ ದಿ ಗೋಲ್ಡನ್ ಗ್ಲೀಮ್ಸ್ ಪದವಿ ಪೂರ್ವ ಮತ್ತು ಪ್ರಥಮ ದರ್ಜೆ ಕಾಲೇಜಿಗೆ ದಾಖಲಾತಿಯನ್ನು ಬಯಸಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಸ್ವಾಗತವನ್ನು ಕೋರ್ತಕ್ಕಂಥ ಆಹ್ವಾನ 2025 ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಂಡಿದ್ದೀವಿ. ಸಂಪ್ರದಾಯದಂತೆ ಹೊಸ ವಿದ್ಯಾರ್ಥಿಗಳಿಗೆ ಹಿರಿಯ ವಿದ್ಯಾರ್ಥಿಗಳಿಂದ ಸ್ವಾಗತವನ್ನು ಕೋರ್ತಕ್ಕಂಥದ್ದು ನಮ್ಮ ಕಾಲೇಜಿನಲ್ಲಿ ನಡ್ಕೊಂಡ್ ಬಂದಿರತಕ್ಕಂಥ ಒಂದು ಸಂಪ್ರದಾಯ. ಎಲ್ಲ ವಿದ್ಯಾರ್ಥಿಗಳು ವಿಶೇಷವಾದಂತಹ ಒಂದು ಅಭಿವ್ಯಕ್ತಿಗಳಿಂದ ವಿಶೇಷವಾದಂತಹ ಒಂದು ಆಸೆಯನ್ನು ಇಟ್ಕೊಂಡು ಕಾಲೇಜಿಗೆ ದಾಖಲಾತಿಯನ್ನು ಬಯಸಿರ್ತಾರೆ. ಅವರಿಗೆ ಅತ್ಯಂತ ಸಂಭ್ರಮದಿಂದ ಅವರನ್ನ ಸ್ವಾಗತ ಮಾಡಿಕೊಳ್ತಕ್ಕಂಥದ್ದು ನಮ್ಮ ಕಾಲೇಜಿನ ಒಂದು ಟ್ರೆಡಿಷನ್. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಉಪನ್ಯಾಸಕ ವೃಂದ ಮತ್ತು ಹಿರಿಯ ವಿದ್ಯಾರ್ಥಿಗಳು ಈ ಒಂದು ಸುಂದರವಾದಂತಹ ಕಾರ್ಯಕ್ರಮವನ್ನ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಇವತ್ತು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಚಿಕ್ಕಬಳ್ಳಾಪುರದ ಗಣ್ಯ ವ್ಯಕ್ತಿಗಳಾಗಿರ್ತಕ್ಕಂಥ ಶಿಕ್ಷಣ ತಜ್ಞರು ಕೋಡಿರಂಗಪ್ಪ ಸರ್ ಅವರು ಚಾಲನೆಯನ್ನ ನೀಡಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿರ್ತಾರೆ. ಎಲ್ಲ ವಿದ್ಯಾರ್ಥಿಗಳು ತುಂಬಾ ವರ್ಣರಂಜಿತವಾಗಿ ಬಂದಿದ್ದಾರೆ. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದೆ. ಸೊ ಎಲ್ಲ ಕಾರ್ಯಕ್ರಮಗಳಲ್ಲಿ ನವೀನ ವಿದ್ಯಾರ್ಥಿಗಳು ಮತ್ತು ಹಿರಿಯ ವಿದ್ಯಾರ್ಥಿಗಳು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಿದ್ದಾರೆ. ಪೂರ್ತಿ ಒಂದು ಏನು ಅಧ್ಯಯನದಲ್ಲೇ ತೊಡಗಿರ್ತಕ್ಕಂಥ ವಿದ್ಯಾರ್ಥಿಗಳು ಇಂಥ ಕಾರ್ಯಕ್ರಮಗಳಲ್ಲಿ ವಿಭಿನ್ನವಾದಂತಹ ಕಲರ್ಫುಲ್ ಆಗಿ ಬಂದು ಕಾರ್ಯಕ್ರಮದಲ್ಲಿ ಸಂತೋಷವನ್ನ ಹಂಚಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನ ಡ್ಯಾನ್ಸ್ ಆಗ್ಬೋದು, ಹಾಡನ್ನಾಡ್ತಕ್ಕಂಥದ್ದಾಗಿರ್ಬೋದು, ಮಾತನಾಡ್ತಕ್ಕಂಥ ಶೈಲಿ ಆಗಿರ್ಬೋದು, ಅವೆಲ್ಲವನ್ನ ವ್ಯಕ್ತಪಡಿಸೋದಕ್ಕೆ ಈ ಒಂದು ಕಾರ್ಯಕ್ರಮ ಸೂಕ್ತವಾದಂಥ ವೇದಿಕೆ ಅಂತ ನಾವು ಭಾವಿಸ್ತೀವಿ. ಅದೇ ರೀತಿ ಎಲ್ಲ ಹೊಸದಾಗಿ ದಾಖಲಾತಿಯನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಳ್ಳೇದಾಗ್ಲಿ. ನಮ್ಮ ಕಾಲೇಜು ನಿಮ್ಮೆಲ್ಲ ಆಸೆಗಳನ್ನ, ನಿಮ್ಮೆಲ್ಲ ಆಕಾಂಕ್ಷೆಗಳನ್ನ, ನಿಮ್ಮ ಗುರಿಗಳನ್ನ ತಲುಪೋದಕ್ಕೆ ಅವಶ್ಯಕತೆ ಇರ್ತಕ್ಕಂಥ ವಾತಾವರಣವನ್ನ ಸೃಷ್ಟಿ ಮಾಡ್ತಕ್ಕಂಥ ನಿಟ್ಟಲ್ಲಿ ನಾವೆಲ್ಲರೂ ಶ್ರಮಿಸ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಹೊಸ ವಿದ್ಯಾರ್ಥಿಗಳಿಗೆ ಸ್ವಾಗತ, ಸುಸ್ವಾಗತ.